ನಮಸ್ಕಾರ. ಇವತ್ತು ನಾವು ಸುದ್ದಿ ಮಾಧ್ಯಮನ ಏನಕ್ಕೆ ಹದಿನೈದು ದಿನದಲ್ಲಿ ಸಂಕ್ರಾಂತಿ ಹಬ್ಬ ಇದೆ, ಇನ್ನು ಇಪ್ಪತ್ತು ದಿನದಲ್ಲಿ ನಮ್ಮೂರು ರಥೋತ್ಸವ ಇದೆ. ಈ JJM ಅವ್ರು ಏನು ಮಾಡಿದ್ದಾರೆ ಅಂದರೆ ಎಲ್ಲ ಕಾಲುವೆಗಳು ತೆಗೆದ್ಬಿಟ್ಟು ಮತ್ತೆ ಅದನ್ನು ತಲೆ ಕೆಡ್ಸ್ಕೊಂಡಿರೋ ಬಿಟ್ಟು ಹಾಕಿದ್ದಾರೆ. ನಮ್ಮ ಪಂಚಾಯತಿಯಲ್ಲಿ ಇದುವರೆಗೂ ಪಿ ಡಿ ಒನ್ ಕೇಳಿದ್ರೆ ಇದುವರೆಗೂ ಡಿ ಪಿ ಆರ್ ಕೊಟ್ಟಿರಲ್ಲ. ಎಲ್ಲೂ ಸಹ JJM ಅವರು ಒಂದು ಬೋರ್ಡ್ ಹಾಕ್ಬಿಟ್ಟು ಈ ಥರ ಮಾಡ್ತಾ ಇದೀವಿ ಕೆಲಸ ಅಂತ ಎಲ್ಲೂ ಮಾಡಿಲ್ಲ. ಇದುವರೆಗೂ ಕಾಂಟ್ರಾಕ್ಟರ್ ಬಂದು ಇಲ್ಲ ಇಂಜಿನಿಯರು ನಮ್ಮ J E J J M J E ಬಂದ್ಬಿಟ್ಟು ನಾಗಾರ್ಜುನ ಅವ್ರಿಗೆ ಹೇಳಿದ್ರು ಬರ್ತೀನಿ ನೋಡ್ತೀನಿ ಅಂತಾರೆ ಬಿಟ್ಟರೆ ಇದುವರೆಗೂ ಬಂದಿದ್ದಿಲ್ಲ. ನಮ್ಮ ಗ್ರಾಮ ಪಂಚಾಯತಿ ಸಮಸ್ಯೆ ಏನು ಅಂತ ತಿಳ್ಕೊಂಡವ್ರಿಲ್ಲ. ನೋಡಿ, ನಮ್ಮದು ತೇರು ಕಲ್ಲಿನ ತೇರು, ಚಕ್ರಗಳಿರೋದು ಕಲ್ಲಿನ ಚಕ್ರಗಳು. ಈ ಚಕ್ರಗಳು ಈ ಇಲ್ಲಿಂದ ನೋಡಿ ತೇರು ಮನೆ ಮುಂದೆಯಿಂದನೇ ಈ ಥರ ಗುಣಿ ಆಗ್ಬಿಟ್ಟಿದೆ. ನಾವು ಯಾವ ಥರ ರಥೋತ್ಸವ ಮಾಡಬೇಕು? ಇದೇನಾದರೂ ಕಲ್ಲಿನ ಚಕ್ರ ಇದ್ರಲ್ಲಿ ತೆಳ್ಕೊಬಿಟ್ರೆ ತೇರು ಮುಂದೆ ಕದ್ದಕ್ಕಾಗತ್ತಾ? ನಮ್ಮ ಊರಿನ ಸಮಸ್ಯೆ ಈ ಥರ ಆಗಿದೆ. ಇನ್ನು ದನಗಳು ಬರ್ತವೆ, ಇಲ್ಲೇ ಎಲ್ಲ ಇದೇ ರೋಡಲ್ಲೇ ದನಗಳು ಕೂಡ ಮೆರವಣಿಗೆ ಹೋಗೋದು ಸಂಕ್ರಾಂತಿ ಹಬ್ಬದ್ದು. ಕೇಳಿದ್ರೆ ಇದನ್ನು ತಲೆ ಕೆಡಿಸ್ಕೊಳ್ಳೋರಿಲ್ಲ. ನಮ್ಮ ಪಿ ಡಿ ಒ ಅವರು, ನಮ್ಮ ಇ ಒಗಳು ಏನು ಮಾಡ್ತಾರೆ ಅಂದರೆ ನಮ್ಮ ಪಂಚಾಯತಿ ಪಿ ಡಿ ಒನ ಮೂರು ತಿಂಗಳಿಗೆ ಒಬ್ಬಂದ್ರೆ ಚೇಂಜ್ ಮಾಡ್ತಾರೆ. ಏನಪ್ಪ ಸಮಾಚಾರ ಅಂದರೆ ಅಲ್ಲಿ ಇರೋ ಖಜಾನೆ ಖಾಲಿ ಆದ ತಕ್ಷಣ ಇನ್ನೂ ಪಿ ಡಿ ಒ ಬರ್ತಾರೆ. ನಮ್ಮ ಪರಿಸ್ಥಿತಿ ಇದಕ್ಕಾಗಿದೆ ಅಂದರೆ ನಾನು ಇನ್ನೂ ಇವಾಗಲೇ ಬಂದಿರೋದು, ನನಗೇನು ಗೊತ್ತಿಲ್ಲ, ಇದುವರೆಗೂ ಆಗೋಗಿದ್ದು ಆಗೋಗಿದೆ, ಇನ್ನು ನಾನು ಮಾಡ್ತೀನಿ ಅಂತ ಹೇಳ್ತಾರೆ. ಮತ್ತೆ ಅವ್ರು ಮೂರು ತಿಂಗಳಾದ ತಕ್ಷಣ ಮೂರು ತಿಂಗಳು ಒಂದು ತಿಂಗಳಲ್ಲಿ ಮತ್ತೆ ಅವ್ರು ಚೇಂಜು, ಇನ್ನೊಬ್ಬರು ಬರ್ತಾರೆ, ಮತ್ತೆ ಅದೇ ರಾಗ ಅದೇ ತಾಳ. ನೋಡಿ, ಒಂದು ಜ ಚರಂಡಿಗಳಾಗಲಿ ಕ್ಲೀನ್ನೆಸ್ ಇಲ್ಲ. ಈ JJM ಅವರು ಇಷ್ಟ ಬಂದಂಗೆ ನಲ್ಲಿಗಳಾಗ್ತಾರೆ, ಅವ್ರಿಗೂ ಮಾತ್ರ ನಲ್ಲಿ ಇರ್ತವೆ. ನೋಡಿ, ಅವರು ಈಗ ತಾನೇ ನೀವು ಬರೋವಾಗ ಅಲ್ಲಿ ಹೇಳಿದ್ರು ನಮ್ಮ ಮನೆಗೆ ನಲ್ಲಿ ಹಾಕಿಲ್ಲಪ್ಪ ಅಂತ ಹೇಳ್ಬಿಟ್ಟು. ಈ ಥರ JJM ಪರಿಸ್ಥಿತಿ ಆಗೋಗಿದೆ ನಮ್ಮೂರಲ್ಲಿ.
ಮನೆ ಮನೆಗೆ ನಲ್ಲಿ ಅಂತಿರೋದಲ್ಲ, ಅದು ಮನೆ ಮನೆಗೆ ಆಗ್ಬೇಕಲ್ಲ ಅದು.
ಅವರು ಅವ್ರಿಗೆ ಇಷ್ಟ ಬಂದಂಗೆ ಆಡ್ತಾರೆ, ಕೇಳೋರಿಲ್ಲ ಅಲ್ಲ ಸರ್ ಇಲ್ಲಿ, ಅದು ಪರಿಸ್ಥಿತಿ.
ಅಲ್ಲ, ಪಂಚಾಯತಿಯಲ್ಲಿ ಪಿ ಡಿ ಒ ಏನು ಹೇಳ್ತಾರೆ?
ಪಿ ಡಿ ಓಗ್ಲೇ ಇರಲ್ಲ, ಇನ್ಯಾನ್ ಕೇಳೋದಿಲ್ಲಿ. ಪಿ ಡಿ ಒ ಫೋನ್ ಮಾಡಿದ್ರೆ ರೆಸ್ಪಾನ್ಸ್ ಇರಲ್ಲ, JJM J ಮಾಡಿದ್ರೆ ರೆಸ್ಪಾನ್ಸ್ ಇರಲ್ಲ, ಬರ್ತೀನಿ ನೋಡ್ತೀನಿ ಅಂತಾರೆ. ನೋಡಿ, ವಾಟ್ಸಪ್ ಕೂಡ ಹಾಕಿದ್ದೀನಿ ಅವ್ರಿಗೆ.
ಕಾಂಟ್ರಾಕ್ಟರ್ ಏನು ಹೇಳ್ತಾರೆ?
ಜೆ ಬರ್ತಾನೆ ನೋಡ್ತಾನೆ ಬರ್ತೀವಿ ಅಂತಾರೆ. ಇನ್ನೊಂದು ಇಪ್ಪತ್ತು ದಿನ ಇದೆ ನಮ್ಮ ಜಾತ್ರೆದು, ಕ್ಯೂರಿಂಗ್ ಆಗಬೇಕು. ಇಲ್ಲ ನಾಳೆ ಜ ತೇರಿದೆ ಅಂದ್ರೆ ಇವತ್ತಾಗ್ಬಿಟ್ರೆ ಆಗತ್ತಾ? ಕ್ಯೂರಿಂಗ್ ಆಗತ್ತಾ? ಆ ಥರ ಆಗೋಗ್ತಾ ಇದಾವೆ ಪರಿಸ್ಥಿತಿ.
ಊರೆಲ್ಲ ಹಿಂಗೆ
ಎಲ್ಲ ಊರೆಲ್ಲ ಇದೇ ಪರಿಸ್ಥಿತಿನೇ,
ಸಾರು ಎರಡು ಮೂರು ಮೂರು ಹತ್ರ ಹಾಕಿದ್ರು.
ಅಷ್ಟೇ ಊರೆಲ್ಲ.
ಹಾಂ.
ಎಲ್ಲ ರೋಡುಗಳು ಇದೇ ಪರಿಸ್ಥಿತಿನೇ. ಇರ್ಲಿ, ಅದಾದ್ರೂ ಹಾಕಿದ್ರೆ ಪರವಾಗಿಲ್ಲ. ರಾಜ ಬೀದಿ ನಮ್ದು ರಥೋತ್ಸವ ಹೋಗಿ ಪುಷ್ಪ ಪಲ್ಲಿಕೆಗಳೆಲ್ಲ ಹಿಂಗ ಊರೆಲ್ಲ ರೌಂಡ್ ಹಾಕೊಂಡು ಬಂದು ಹಿಂಗ್ ಬರೋದು ಮೇನ್, ಅದಾದ್ರೂ ರೆಡಿ ಮಾಡ್ಬೇಕಾಗಿತ್ತು. ಇದು ನೋಡಿ ನೋಡ್ತಾ ಇದ್ದೀರಲ್ಲ, ಈ ಕಲ್ಲಿನ ತೇರು ಹೋಗ್ಬೇಕಂದ್ರೆ ಯಾವ ತರ ಹೋಗ್ಬೇಕು?
ಶಾಸಕರ ಗಮನಕ್ಕೆ ನಿಮ್ಮ ಮುಖಾಂತರ, ಈ ಮಾಧ್ಯಮದ ಮುಖಾಂತರ ದಯವಿಟ್ಟು ಶಾಸಕರ ಗಮನಕ್ಕೆ ಹೋಗ್ಲಿ. ಶಾಸಕರು ಅವ್ರಿಗೆ ಬುದ್ಧಿ ಹೇಳಿ ಬೇಗ ಮುಗಿಸ್ರಪ್ಪ ಅದನ್ನ, ರಥೋತ್ಸವ ಇದೆ ಅಂತ. ಅವ್ರಿಗೂ ಗೊತ್ತು ಗುಡ್ಪಲ್ಲಿಯಲ್ಲಿ ರಥೋತ್ಸವ ಇದೆ ಅಂತ. ಇನ್ನು ಸ್ಟಾರ್ಟ್ ಆಗೋದೇ ಮುಳಬಾಗಲ್ ತಾಲೂಕಲ್ಲಿ ಗುಡಿಪಲ್ಲಿ, ಗುಟ್ಟಳ್ಳಿ, ಕೊಲ್ದೇವಿ ಮೊದಲು ರಥೋತ್ಸವ ಸ್ಟಾರ್ಟ್ ಆಗೋದೇ ನಮ್ಮ ಪಂಚಾಯತಿ, ನಮ್ಮ ತಾಲೂಕಲ್ಲಿ ಈ ಇಲ್ಲಿಂದ ಸ್ಟಾರ್ಟ್ ಆಗ್ತವೆ ರಥೋತ್ಸವಗಳು. ನಮ್ಮ ರಥೋತ್ಸವ ಹೋಗ್ಬೇಕಂದ್ರೆ ದಯವಿಟ್ಟು ಆ ಜೆ ಜೆ ಇ ಅವರಾಗಲಿ, ಇ ಒ ಅವರಾಗಲಿ ಬಂದು ನಮ್ಮ ಊರಿನ ಪರಿಸ್ಥಿತಿ ನೋಡಿ ನೋಡಿ ಎಲ್ಲ ಡ್ರೈನೇಜ್ಗಳು ಫುಲ್ಲು, ಯಾವುದು ನೀಟಾಗಿಲ್ಲ, ಅದ್ರ ಬಗ್ಗೆ ಸುಶುಚಿತ್ವನೇ ಇಲ್ಲ, ಬಲ್ಪ್ಗಳು ಸರಿಯಾಗಿರಲ್ಲ. ಯಾಕಂದರೆ ನಮ್ಮದು ಇಪ್ಪತ್ತು ಕಿಲೋಮೀಟ್ರು ಮುಳಬಾಗಲ್ ತಾಲೂಕಿಂದ ಇರೋದು. ಆ ತೂ ದೂರ ಇರೋ ಪಂಚಾಯತಿ ಅಂದರೆ ಮುಳಬಾಗಲ್ ತಾಲೂಕಲ್ಲಿ ನಮ್ಮ ಪಂಚಾಯತಿನೇ. ಆಂಧ್ರ ಗಡಿ ಬಾರ್ಡ್ರು ಮೂರು ಕಿಲೋಮೀಟ್ರ್ ಇದೆ. ಇಲ್ಲಿಗೆ ಯಾರು ಅಧಿಕಾರಿಗಳು ಬರಲ್ಲ, ನೋಡಲ್ಲ. ಅದಕ್ಕೆ ಇಲ್ಲಿರೋ ಪಿ ಡಿ ಒಗಳಿಗಾಗಲಿ ಇ ಒಗಾಗಲಿ ನಾವು ನಮ್ಮ ಪಂಚಾಯತಿ ಲೆಕ್ಕಕ್ಕಿರಲ್ಲ, ಬರಲ್ಲ ಬಿಡು, ಅಲ್ಲೆಲ್ಲ ಯಾರು ಕೇಳೋರಿಲ್ಲ ಹೇಳೋರಿಲ್ಲ ಅಂತ. ನಮ್ಮದು ಈ ಫಾರೆಸ್ಟ್ ದಾಟಿ ಬರಬೇಕಲ್ಲ, ಫಾರೆಸ್ಟಲ್ಲಿ ಬರೋಕ್ಕೆ ಏನೋ ಭಯನೋ ಏನೋ ಅಧಿಕಾರಿಗಳಿಗೆ ಗೊತ್ತಿಲ್ಲ. ನಮ್ಮ ಗ್ರಾಮ ಪಂಚಾಯತಿನ ಮೂಳೆ ಗುಂಪು ಮಾಡಾಕಿದ್ದಾರೆ. ದಯವಿಟ್ಟು ಇನ್ನಾದರೂ ಈ ಸುದ್ದಿವಾಹಿನಿ ಮುಖಾಂತರ ವಿಚಾರ ತಿಳ್ಕೊಂಡು ನಮ್ಮ ಮೇಲಾಧಿಕಾರಿಗಳೇನಿದ್ದಾರೆ ಅವ್ರು ಬಂದು ಎಲ್ಲ ಪರಿಶೀಲನೆ ಮಾಡಿ. ಇದು ಅವರು ನಮ್ಮ ವೀರಪ್ಪ ಅವರು ಇದ್ದಾರೆ, ಅವರು ಬೇರೆ ತಾಲೂಕುಗಳೆಲ್ಲ ನೋಡ್ತಾ ಇದ್ದಾರೆ. ದಯವಿಟ್ಟು ಈ ವಿಡಿಯೋ ಅವ್ರಿಗೆ ತಲುಪಲಿ, ಅವ್ರು ಬಂದು ನಮ್ಮ ಪರಿಸ್ಥಿತಿ ಅವರಾದರೂ ನೋಡಿ ಇದ್ರ ಬಗ್ಗೆ ಕ್ರಮ ಕೈಗೊಳ್ಳಿ ಅಂತ ನಿಮ್ಮ ಸುದ್ದಿ ವಾಹಿನಿ ಮುಖ ಹೇಳ್ತಾ ಇದ್ದೀವಿ.
ಅದಕ್ಕೆ ಅಂದ್ರೆ
A G M hundred percent ಫೇಲ್ಯೂರೇ ಅನಿಸುತ್ತೆ. ಯಾಕಂದರೆ ಇದುವರೆಗೂ ಇದ್ದಿದ್ದ ರಸ್ತೆಗಳೆಲ್ಲ ನೀಟಾಗಿದ್ವು. ಈ ಜೆ ಜಿ ಎಮ್ ಬಂದಿದ್ದೆ ಎಲ್ಲ ರಸ್ತೆಗಳು ಹಾಳಾಗೋಯ್ತು ನೋಡಿ. ಅವ್ರು ಹಾಕ್ತಾರೆ, ಅವ್ರು ಹಾಕೋ ಹತ್ರ ಬೇರೆ ಕಡೆ ತೋರಿಸ್ತೀನಿ ನಡೀರಿ. ಇದು ಮೊದಲು ಹಾಕಿರೋ ರಸ್ತೆ ಯಾವ ಥರ ಇರುತ್ತೆ, ಅವ್ರು ಹಾಕಿರೋದು ಸುಮ್ಮನೆ ಈ ಡಸ್ಟ್ ಹಾಕ್ಕೊಂಡು ಹಂಗೆ ಮುಚ್ಕೊ ಬಂದಂಗೆ ಇರುತ್ತೆ ಅದು. ಅಲ್ಲೇ ಗೊತ್ತಾಗುತ್ತೆ ವ್ಯತ್ಯಾಸ ಅದಕ್ಕೂ ಅದಕ್ಕೂ ಏನು ಅಂತ. ದಯವಿಟ್ಟು ಈ ಜೆ ಜೆ ಎಮ್ ಮಾಡಿ ಅವ್ರ ಉದ್ದೇಶ ಒಳ್ಳೇದೇ ಇರ್ಬೋದು, ಬಟ್ ಕಾರ್ಯಾನುಗತ ತುಂಬ ಫೇಲ್ಯೂರು. ಮನೆ ಮನೆಗೂ ಗಂಗೆ ಅಂತ ಒಳ್ಳೆ ಉದ್ದೇಶನೇ ಅದು, ಅದರಲ್ಲೇ ಎಣ್ಣೆ ಮಾತಿಲ್ಲ. ಬಟ್ ಅದನ್ನು ಕಾರ್ಯರೂಪಕ್ಕೆ ತರ್ತಾ ಇರೋದ್ರಲ್ಲಿ ಅಧಿಕಾರಿಗಳು ಫೇಲ್ಯೂರು ಅನಿಸ್ತಾ ಇದೆ.
ಸರ್, ಹಿಂದ್ಗಡೆ ಗುಣಿ.
ಇನ್ನು ಆ ಕಡೆ ಬೀದಿಗಳು ಹಾಕ್ತವ್ರೆ, ಈ ಕಡೆ ಲಾಸ್ಟಲ್ಲಿ ಸ್ವಲ್ಪ ಹಾಕೋದು, ಆ ಕಡೆ ಲಾಸ್ಟಲ್ಲಿ ಸ್ವಲ್ಪ ಹಾಕೋದು, ಸೆಂಟ್ರಲ್ ಬಿಟ್ಟು ಹಾಕೋದು. ಯಾಕೆ ಆ ಥರ ಮಾಡೋದು? ಬಿಲ್ಡಿಂಗ್ ಮಾಡ್ಕೊಳಕ್ಕೆ
ಹಂಗ್ ಪ್ರಯೋಜನ ಇಲ್ಲಲ್ಲ ಹಿಂಗೆ.
ಆಯ್ತು.
ಮೆಂಬರ್ಸ್ ಎಲ್ಲ ಏನು ಮಾಡ್ತಾರೆ?
ನೋಡಿ, ಈ ಒಂದು ತಗೊಳ್ಳಿ.
ಹೊಸ ರಮೇಶ್ ಹೇಳು ಬೆಂಗಳೂರಿನಾಗ.
ಹ್ಞೂ ಬನ್ನಿ ಸಾಕು, ಇನ್ನು ಇವ್ ಇವ್ರ ಮನೆ ಕಡೆ ಹೋಗ್ಬಿಡೋಣ. ಅಲ್ಲೇ ಇದು ಗೊತ್ತಾಗುತ್ತೆ, ಸ್ವಲ್ಪ ಇಷ್ಟ ಹಾಕಿದ್ದಾರೆ ಮತ್ತೆ ಅಷ್ಟು ಲಾಸ್ಟ್. ಇದು ರಾಜಬೀದಿ ತೇರೋ ಬರುತ್ತೆ.
ಅದೇ ಅಲ್ಲ, ಒಂದೇ ದಿವಸದಲ್ಲಿ ಕಂಪ್ಲೀಟ್ ಮಾಡಿಬಿಡ್ಬೋದು. ಒಂದು ಗಾಡಿ ತಗೊಂಡು ಬಂದ್ರು ಅವರು ಟೋಟಲ್ ಹಾಕ್ಕೊಂಡು ಹೊರ್ಟೋಗ್ಬೋದು. ಎಲ್ಲ ಮುಚ್ಚೋದ್ಮೇಲೆ ಎಲ್ಲ ಹಾಕೋದು.
ಅಲ್ಲಿ ಸ್ವಲ್ಪ ಅಲ್ಲಿ ಸ್ವಲ್ಪ ಹಾಕವ್ರೆ.
ಹ್ಞೂ
ಹಾಂ, ಇದು ಇದು ಎಷ್ಟು ಇದ್ರ ಮೇಲೆ ಕಾಂಕ್ರೀಟ್
ಅದೇ ಹೆಂಗ್ ಹಾಕೋದು ಅವನು? ಅಲ್ಲ, ಆವಾಗಲೇ ಅಗ್ಮೇಲೆ ಸ್ವಲ್ಪ ಒಂದು ಅಡಿ ಮೇಲೆ ಹಾಕಿದ್ರೇನೆ ಅದು. ಹಾ, ಇನ್ನೆಲ್ಲ ಮುಗಿಸೋದ್ಮೇಲೆ ಮೇಲೆ ಅವನು
ಅದೇ ಅದೇ ಪಾಲಿಶ್ ಮಾಡೋದು.
ಚೆನ್ನಾಗಿರ್ಬೇಕು.
ಗಾಡಿ ಹೋಗುತ್ತೆ ಜನಗಳು.
ಅದು
ತಗೊಳ್ಳಿ.
వద్దు అని ఏం వారం ఇంకా చేయమని చెప్తాను.
ಸರ್, ಅದು ತಗೊಳ್ಳಿ, ಇದು ತಗೊಳ್ಳಿ, ತಗೊಳ್ಳಿ.
JJM వాళ్ళు.
ಇದು ನೋಡು, ಮೊನ್ನೆಲ್ಲ ತೆಗೆದು ಬಿಟ್ಟು.
లేదప్పాడా.
నూరు నూరు రూపాయలు ఎవరికి ఇస్తే వాళ్ళు చేస్తాడు.
ಕೇಳಿ
నువ్వు
ఏమో ఈ పక్క ఆ పక్క.
మనం చెప్తాముండప్ప ನಾವು
చెప్తాను, ఎవరికి అర్థమవుతా ఉండేది.
ఈ ఏమే కానీ వ్యవస్థ గుడిపల్లో మండలంలో
ఏం
దొరుకులప్ప రోడ్ల
ఏమే కానీ పట్టించుకుంటా ఉండలేదు. చిరండీలు వ్యవస్థ కానీ ఏమే కానీ చేస్తూ ఉండలేదు.
చిరండి లేతే నువ్వే లేతే ఆ లాస్ట్లో
ఈ తడు వచ్చిన బ్యాచ్ యావది అధ్వానం అంత అధ్వానం యావది లేదు. పూర్తి సమస్య మండల దీన్ని ఇంకా సమస్య ఏమే కానీ చేస్తూ ఉండలేదు.
నైట్ పన్నెండు గంటల పోవాలంటే ఏమి తెచ్చేయాలి ఆ రోడ్ల ఆ పక్క పక్క
ఒక చిరండీలు ఒక దీంట్లో లైట్ వ్యవస్థ కానీ ఏమే కానీ ఇతడు ఈ ఐదేళ్ళ పైకి ఇప్పుడు గెలిచినప్పటికీ ఏమే కానీ వ్యవస్థ చేస్తూ ఉండలేదు.
ఏమీ లేదు.
వాళ్ళు దీనికి వాళ్ళు చేసుకుని ఏమైనా మాట్లాడితే వాళ్ళే దౌర్జన్యంగా వస్తారు.
ఎలక్షన్ వస్తే వస్తారు ఇంటి తాకి, మాకేయండా మాకేయండా అని.
ఇప్పుడు పీడిఓ కానీ ఇప్పుడు నంబర్లు ఉన్నారు వీళ్ళు కానీ సెకండ్ ఏళ్ళు ఉన్నారు అంతా మొత్తం ఏమే కానీ వ్యవస్థ లేదు.
పీడిఓ అది ఎవరో నాకు తెలియనే తెలియదు.
ನಂಬರ್లు అందరినీ చెప్తా
ఉండవు బ్యాచ్ అట్లా బ్యాచ్కి అట్లా ఉండాల.
ఎవరు ఒకరు వస్తే స్పందిస్తారు.
ఇది ఇద్దరు పైకి ఇప్పుడు ఒక నంబర్ వచ్చి ఇప్పుడు వ్యవస్థ చేస్తా ఉన్నారు అంతే. మండల పైకి ఒక నంబర్ వచ్చినారు, వేరే ఎవరే కానీ వస్తూ ఉండలేదు.
ఆ మెంబర్ నాకు తీసుకో. యా నెంబర్లో
ఎన్నాళ్ళకి చెప్తాను బస్నా.
హరీష్ అనే నంబర్ ఒక నంబర్ వచ్చి అంతా వ్యవస్థ
పోయి చెప్పు, హరీష్ వచ్చినాడు మాత్రం.
హరీష్ కూడా వచ్చినాడు నంబరు. మిగిలిన చిరండి వ్యవస్థ ఈ పద్ధతికి ఈ మండలంలో ఈ తరం వచ్చిన వాళ్ళు ఈ ఏమే కానీ సమస్య లేదు వాళ్ళు.
ನೋಡಿ, ಇದು ಕ್ವಾಲಿಟಿ ನೋಡಿ, ಇದು ಕ್ವಾಲಿಟಿ ಏನಿದೆ ಮೊದಲು ಹಾಕಿರೋ
ఇప్పుడు ఈ రథోత్సవ ఈ పల్లకీలు ఇవంతా వచ్చేటప్పుడు ట్రాఫిక్ జాస్తి వచ్చేది రోడ్డు.
ಈ ಡಸ್ಟ್ ಡಸ್ಟ್ ಬರೀ ಡಸ್ಟ್ ಹಾಕ್ಬಿಡೋದನ್ನು ಪ್ಲಾಸ್ಟಿಕ್ ಮಾಡ್ಕೊಂಡು ಹೋಗ್ಬಿಡೋದು, ಸಿಮೆಂಟೇ ಇರಲ್ಲ.
ಈ ಕಡೆ ಸ್ವಲ್ಪ ಆ ಕಡೆ ಸ್ವಲ್ಪ ಹಾಕ್ಬಿಟ್ಟು ಬಿಲ್ ಮಾಡ್ಕೊಂಡಿದ್ದಾರೆ ಅವರು. ಮಧ್ಯದಲ್ಲಿ ಎಲ್ಲ ಇದು ಮಾಡಿಬಿಟ್ಟಿದ್ದಾರೆ.
ಇದು
ಏನು ವ್ಯವಸ್ಥೆನೇ ಇತ್ತ ಇಲ್ಲ ಗುಡಿಪಲ್ಲಿ ಪಂಚಾಯತಿ.
ಇದು ಫಿಟ್ ಮಾಡಬೇಕು ಅಂದ್ರೆ, ನಲ್ಲಿ ಫಿಟ್ ಮಾಡಬೇಕು ಅಂದ್ರೆ ನೂರು ರೂಪಾಯಿ ಯಾರು ಕೊಟ್ರೆ ಅವ್ರು ಫಿಟ್ ಮಾಡ್ತಾ ಇದ್ದಾರೆ ಇವರು.
ಈ ಗುಡಿಪಲ್ಲಿ ವ್ಯವಸ್ಥೆ ಇದೆ, ಮುಲ್ಬಾಗಲ್ ತಾಲೂಕಿನಲ್ಲಿ ಗುಡಿಪಲ್ಲಿ ಪಂಚಾಯತ್ ಅಂತ ವೇಸ್ಟ್ ಯಾವುದು ಇಲ್ಲ ಇವಾಗ.
ಈ ಕೆಲಸ ಮಾಡೋರು ಆ ಇಂಜಿನಿಯರು, ಆ ಕಾಂಟ್ರಾಕ್ಟ್ದಾರರು ಅವ್ರ ಮುಖಾನೇ ನೋಡಿಲ್ಲ ನಾವು. ಇವ್ರೇನಾದ್ರೂ ಬಂದ್ರೆ ಈ ಕೆಲ್ಸದವ್ರು ರೋಪ್ ಹಾಕ್ತಾರೆ ಜನಗಳ ಮೇಲೆ, ಇಲ್ಲಾಕಪ್ಪ ಅಲ್ಲಾಕಪ್ಪ ಅಂದ್ರೆ ನಾವು ಹಾಕೋದಿಲ್ಲ, ನಿಮ್ಗೆ ಇಷ್ಟ ಇದ್ರೆ ಹಾಕೊಳ್ಳಿ, ಇಲ್ಲ ಅಂದ್ರೆ ಬಿಡಿ ಅಂತ ರೋಪ್ ಹಾಕ್ತಾರೆ. ಅವ್ರಕ್ಕೋಸ್ಕರ ಕೆಲಸ ಮಾಡಕ್ ಬಂದವ್ರ, ನಮ್ಗೋಸ್ಕರ ಕೆಲಸ ಮಾಡಕ್ ಬಂದವ್ರ ಅವರು. ಯಾರಾದ್ರೂ ಸರಿ ಏನಾದ್ರೂ ಕೇಳಿದ್ರೆ ನೂರು ರೂಪಾಯಿ ಕೊಟ್ರೆ ಹಾಕ್ತಾರ. ಇದು ಈ ನಲ್ಲಿ ಫಿಟ್ ಮಾಡ್ತಾವ್ರೆ,
ಯಾಕೆ
ಸರ್ ಅಲ್ಲರ್ಗೂ ಹಾಕವ್ರ.
ನೋಡಿ, ಇದು ಹೆಂಗ್ ಹಾಕವ್ರೆ ಈ
ಅಷ್ಟೇ ಎಲ್ಲರಿಗೂ.
ಹಾಂ.
ಸೈಡ್ಗಳು ನೋಡಿ.
ಸೆಂಟರ್ನಲ್ಲಿ ಹಾಕವ್ರೆ, ಸೈಡ್ಗಳಲ್ಲಿ ಬಿಟ್ಬಿಟ್ಟವ್ರೆ.
ఒక తావు కూడా ఏంటి ఇంకేమన్నా జోరు చేసినారా? ఏమన్నా తెగిపోతుంది.
రోడ్లు పోయండి చూపిస్తాండేది తీసి నమ్మలేదాన్ని.
చూపిస్తాం చూపిస్తాం. అదే అదే
ఏ రా అట్లే రమ్మను, అట్లా రా.
ಎಲ್ಲಿಂದ ನೋಡಿ ಸರ್, ಗಾಡಿಗಳು ಹೋಗೋಕ್ಕಾಗಲ್ಲ.
ನೋಡಿ ಸರ್, ಇದೆಲ್ಲ ಅಗದ್ಬಿಟ್ಟು ಇಪ್ಪತ್ತು ದಿವ್ಸ ಮೇಲೆ ಆಯ್ತು ನೋಡಿ, ಕಸ ಎಲ್ಲ ತುಂಬಿಕೊಂಡೈತೆ ಮತ್ತೆ.
ಸಾಯಂಕಾಲ ಹೊತ್ತು ಯಾರಾದ್ರೂ ಕುಡುಕರು ಬಂದು ಗಾಡಿಗಳು ಬಂದು ಬಿದ್ದಾದ್ರೆ ಯಾರು ಜವಾಬ್ದಾರಿ ಇಲ್ಲಿ?
ನೋಡು ಎಷ್ಟು ಒಳಗಡೆ ನೂರ ಹೊರ್ಗಿಡಿ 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 ಅಟ್ಲೇ ಉಂಡು ಅಟ್ಲೇ ಉಂಡು ಅಟ್ಲೇ ಉಂಡು ಅಟ್ಲೇ ಉಂಡು.
ಕಟ್ಲೆ ಚಿನ್ನగా ಹೊರಗಿಡಿ ಹೊರಗಿಡಿ ಹೊರಗಿಡಿ.
ಅಲ್ಲಿ ಇಲ್ಲೊಂದು ಅಲ್ಲಂಗ ಫೋಟೋ ಒಂದು ವಿಡಿಯೋ ಮಾಡಿ.
మీ
ಅರೇ ఏడు చెప్దూరు ఆపట్ల లాస్ట్.
ఏం మాట్లాడిండు అన్న అంతా వచ్చింది సబ్జెక్ట్.
నేను మాట్లాడినాను
ನೋಡಿ, ಇದಂಗೆ ನೋಡಿ, ಇಪ್ಪತ್ತು ದಿವಸ ಆಯ್ತು.
ಇಲ್ಲಿ ರೋಡಲ್ಲಿ ಇದು ಹಾಕೊಂಡಿರೋದು ಅವರು.
ನೋಡಿ, ಅಲ್ಲವ್ರಿಗೂ ಹಾಕಿದ್ದು.
ಎಂಡಿಂಗ್ ನೋಡಿ ನೋಡಿ, ಹಂಗೆ ಇದಂಗೆ ತೆಗೆದುಕೊಳ್ಳಿ.
ಇಲ್ಲಿ ರೋಡಲ್ಲಿ ಕಟ್ಕೊಂಡಿದ್ದಾರೆ. ಇದೆಲ್ಲ ಕ್ಲೀನ್ ಮಾಡಿಸಿ ಸರ್ ಇದೆಲ್ಲ ಹೇಳಿದ್ರೆ ಪಿ ಡಿ ಅವರು ನಿಮ್ಗೆ ಯಾಕಪ್ಪ ನೀವು ಸುಮ್ಮನೆ ಹೋಗ್ರಿ ಅಂತಾರೆ ನಮ್ಮನ್ನು.
ಈ ಕಸ ತೆಗೆದುಕೊಳ್ಳಿ ಸರ್.
ನೋಡಿ ಈ ಕಸ ಇದು ರೋಡಲ್ಲಿ ಇದು ಹಾಕೊಂಡಿರೋದು, ಏನ್ ಬರೋದಕ್ಕೂ ಏನ್ ಹೋಗೋದಕ್ಕೂ ತೊಂದರೆ ಇದೆ.
ಸೆಂಟ್ರ್ ಬೀದಿ ಇದು ಹಿಂಗಾಗೋಗೈತೆ.
ರಾತ್ರಿ ಹೊತ್ತೆಲ್ಲ ಹಾವುಗಳು ಕಾಟ ಇಲ್ಲಿ. ಈ ಮಂಡಲ್ ಆಫೀಸ್ ಬಂದಾಗ ಇವಾಗ ಕಸ ಗಾಡಿ ಒಂದು ರೋಡಲ್ಲಿ ಬಂದಿಲ್ಲ. ಅವರು ಒಳಗಡೆಯಿಂದ ರೋಡಲ್ಲಿ ತೆಗೆದುಕೊಡೋದು, ಫೋಟೋ ತೆಗೆದುಕೊಳ್ಳೋದು, ಒಳಗಡೆ ಕಲ್ಸೋದು ಗಾಡಿನ.
ఊరంతా సర్వే చేస్తారు. చెక్ పోస్ట్ ఉంది, ఎక్కడ చేస్తున్నారు ఏది.